Okay, namaskara ellaru. I just want to say this movie was a brilliant, brilliant, brilliant storyline, and really it taught me a lot. It breaks the stereotypes of India to the foreign eye, and it is such a emotional and such a lovely storyline that I think all age groups should really watch. Thanks to Avinash, I had a beautiful opportunity to sing a song in this movie, and I really, really suggest all of you should definitely come and watch My Hero, as it really inspired me, and I hope it inspires you guys. Thank you.
Colonel Nandakumar ಅಂತ. ಈ ಒಂದು ಚಿತ್ರೀಕರಣದಲ್ಲಿ ಒಬ್ಬ ವಿಶ್ವ ಅನ್ನೋ ಒಂದು ಚಿಕ್ಕ ಹುಡುಗನಿಂದ ಈ ವಿಶ್ವಕ್ಕೆ ಒಂದು ಸ್ಫೂರ್ತಿಯಾದ ಒಂದು ಸಂದೇಶ ಕೊಟ್ಟಿರೋದು ನಿಜಕ್ಕೂ ತುಂಬ ಮೆಚ್ಚುಗೆ ಪಡುವಂಥ ಒಂದು ವಿಷಯ ಇದು. ಹೃದಯದಿಂದ ನಾನು ತುಂಬ ಹೃದಯದಿಂದ ಈ ಪೂರ್ತಿ ಟೀಮ್ಗೆ ಆಶಿಸ್ತೀನಿ. ಈ ಚಿತ್ರ ತುಂಬ ಚೆನ್ನಾಗಿ ಮುಂದುವರೀಲಿ, ಅವ್ರು ಮತ್ತು ಒಳ್ಳೆಯ ಒಂದು ಸಕ್ಸಸ್ ಇಟ್ಕೊಂಡು ಮುಂದೆ ಬರಲಿ ಅಂತ. ನಮಸ್ಕಾರ, thank you.
Film ತುಂಬ ಚೆನ್ನಾಗಿತ್ತು, ಮಾರಲ್ ಇದೆ. ನಾವೆಲ್ಲ ಲೈಫಲ್ಲಿ ಹೆಂಗೆ ಹೊಂದ್ಕೊಂಡಿರಬೇಕು ಅನ್ನೋದನ್ನು ಈ ಫಿಲಮಲ್ಲಿ ಅವಿನಾಶ್ನವರು ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಫಿಲಮ್ ಚೆನ್ನಾಗಿ ಓಡಲಿ, ದೇವ್ರವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಬಯಸ್ತೀನಿ.
This film is too good, too good film. It is, I just cannot explain. The theme is required for the hour. ಈ ಪಿಕ್ಚರ್ಗೆ ಆ direction, screenplay and shooting is marvellous. So I recommend all my group to see this movie and have a lesson ಅಂತ ಅಂದ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಥರ ಡಿಫ್ರೆಂಟ್ ಆಗಿದೆ. ಇದುವರೆಗೂ ನಾವು ಇಂಥ ಒಳ್ಳೆಯ ಎಜುಕೇಟಿವ್ ಪಿಕ್ಚರ್ನ ನೋಡಿರಲಿಲ್ಲ. ಇದರಲ್ಲಿ ಪ್ರತಿಯೊಬ್ಬರದ್ದು ಆ್ಯಕ್ಟಿಂಗೂ ಅಷ್ಟೇ ಒಂಥರ ಇನ್ನೋವೇಟಿವ್ ಆಗಿದೆ. ಆಮೇಲೆ ನಮ್ಮ ಭಾರತ ದೇಶಕ್ಕೆ ಇಂಥ ಪಿಕ್ಚರ್ಸ್ಗಳು ತುಂಬ ಬರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಂಥ ಪಿಕ್ಚರ್ಸ್ಗಳು ಬಂದರೆ ಜನಗಳು PVRಗೂ ಬರ್ತೀವಿ, ಥಿಯೇಟ್ರಲ್ಲೂ ಬಂದು ನೋಡ್ತೀವಿ, ಮನೇಲೂ ನೋಡ್ತೀವಿ. ಆದ್ದರಿಂದ ಇಂಥ ಪಿಕ್ಚರ್ಗಳು ಇವರು ಅವಿನಾಶ್ ಬರೆದಿರೋದ್ರಿಂದ ಇಂಥ ಪಿಕ್ಚರ್ ಇನ್ನೂ ಮುಂದೆ ಬರಲಿ, ಅವರಿಂದನೇ ಬರಲಿ ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ. I wish him all the best.
ಎಲ್ರಿಗೂ ನಮಸ್ಕಾರ. ಮೈ ಹೀರೋ ಅನ್ನೋ ಸಿನಿಮಾ ನೋಡ್ಕೊಂಡು ಬರ್ತಾ ಇದ್ದೀನಿ. ಅವಿನಾಶ್ ಅವರ ಮೊದಲನೇ ಸಿನಿಮಾ. ಅವಿನಾಶ್ ನನಗೆ ತುಂಬ ಹಳೆ ಪರಿಚಯ. ಆ್ಯಂಡ್ ಅವರು ಒಂದು ಸಿನಿಮಾ ಮಾಡಿದ್ದಾರೆ ಅಂತ ಇವತ್ತು ಗೊತ್ತಾದಾಗ ಬಂದು ನೋಡೋಕ್ಕೆ ಅಂತ ಬಂದಿದ್ದು. ಒಂದು journey of two characters. ಒಬ್ಬ ಫಾರಿನ್ನಿಂದ ಬಂದಿರ್ತಾನೆ, ಒಬ್ಬ ನಮ್ಮಲ್ಲಿರೋಂಥ ಒಬ್ಬ ಪುಟ್ಟ ಹುಡುಗ. ಅವರಿಬ್ಬರ ಒಂದು ಜರ್ನಿಯಲ್ಲಿ ನಮಗೆ ಜೀವನದ ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಡ್ತಾರೆ. ಎಸ್ಪೆಷಲಿ ಪೀಸ್, ಹಾರ್ಮನಿ ಮತ್ತು ಡಿಸ್ಕ್ರಿಮಿನೇಷನ್ ಇಲ್ಲದೆ ಇರೋ ಅಂಥ ಒಂದು ಬದುಕು ಹೇಗಿರುತ್ತೆ, ಅದನ್ನು ಅದ್ರ ಕಡೆಗೆ ನಾವು ಹೋಗಬೇಕು ಅನ್ನೋದನ್ನು ಈ ಸಿನಿಮಾ ತಿಳಿಸ್ಕೊಟ್ಟಿದ್ದಾರೆ. And bridge of actors from all over the world, ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ. ಆ್ಯಂಡ್ ಇದೇ 30ನೇ ತಾರೀಕು ಈ ಸಿನಿಮಾ PVR ಜೊತೆ ಟೈ ಅಪ್ ಮಾಡಿಕೊಂಡು ಆಲ್ ಓವರ್ ಇಂಡಿಯಾ ರಿಲೀಸ್ ಆಗ್ತಾ ಇದೆ. And I wish them all the best, and it is a beautiful film to be experienced, what I say. Thank you.